ರೀ, ಇಲ್ಲೇ ಮಾಡತ್ತೀರಿ?
ಅದಾ ಏನಿಲ್ಲ, ಸ್ವಲ್ಪ ಯಾಕ ಈಗ ಮಳಿ ಒಂದ್ ಹತ್ತೈತ್ ನೋಡು, ತಂಟೆಗೆ ಅನ್ಸತ್ತೆ. ಒಟ್ಟು ಬಿಸಿಲು ಈಗ ಎಳೆಯದು ಬಂತ್ ನೋಡು, ಒಟ್ಟು ಬಿಸಿಲಿಗೆ ಕುಂತಿದ್ದೆ ಹಂಗ. ಹೇಳ, ಏನ್ ಕೆಲಸ ಆಗೈತೆ ನನ್ನ ಕಡೆಯಿಂದ? ಹುಡುಕೊಂಬಂದಿ ನನ್ನ ಅಂತಲ್ಲಿ ಅಂದ್ರೆ ಏನಾರು ಇರುತ್ತೆ.
ಹ್ಞೂ ರೀ, ಕೆಲಸದಕ್ಕೆ ನೀವು ಅಂತಲ್ಲಿ ಬರ್ತೀನಿ, ಮತ್ತಿಲ್ಲ ಅಂದ್ರೆ ನಿಮ್ಮಂತಲ್ಲಿ ನಾನು ಯಾಕೆ ಬರಕ್ಕೆ ಹೋಗ್ಲಿ? ಅದೇನಂದ್ರೆ ಅಲ್ರಿ, ಮಗಳನ್ನ ಮದ್ವೆ ಮಾಡಿ ಮನೆಗೆ ಕಳ್ಸಿರಲ್ಲ ಗಂಡನ ಮನೆಗೆ, ಒಂಚೂರರ ನಿಮಗೆ ಮಗಳ ನೆನಪಾಗೋಳ್ಳನ?
ಅದ್ಯಾಕ್ಲಿ ಹಂಗ್ಯಾಕಂತಿ? ಇರಕ್ ಹೋಗ್ಬೇಕು ಮಗಳು ನೆನಪಾಗ್ಲಾರ್ದಂಗಿರ್ತಾಳ. ಕುಂತ್ರು ನಿಂತ್ರು ಎಲ್ಲರ ಒಂದ್ ಗಾಡಿ ಒಂದ್ ಏನ ಹಾಕಿದ ಏನ ಗಿಡ ಇತ್ತದು ಏನ್ ನೋಡಿದ್ರು ಅಕ್ಕಿನ ನೆನಪು ಬರ್ತಾಳ. ಈಗೂ ಅಕ್ಕಿನ ನೆನ್ಸ್ಕೊಳಕತ್ತಿದ್ ನೋಡು. ಇಟ್ಟಲ್ಲ ಮನ್ ತುಂಬಾ ಉಡ್ಯಾಡ್ಕೊಂತ ಅದು ಇದು ಅಂತಂದು ಹಂಗ ಗಳಿಗುಳಿ ಓಡ್ಯಾಡು ಮಾತಾಡೋದು ಚಟಪಟ ಎಷ್ಟು ಚಂದ ಇರ್ತಿತ್ತು ಮನಿ ಅಂತ ಬ್ಯಾಸರತಿತ್ತು. ಅಕ್ಕಿನ ನೆನ್ಸ್ಕೊಂತ ಕುಂತಿದ್ದೆ.
ಹೌದಾ? ಹಂಗಿದ್ರೆ ನೆನಪಿದ್ದರು. ಒಟ್ಟು ಈಗ ದಸರಾ ಹಬ್ಬ ಬಂತಲ್ಲ, ಒಟ್ಟು ಹಬ್ಬಕ್ಕೆ ಮಗಳನ್ನ ಮನೆಗೆ ಕರ್ಸ್ಬೇಕನ್ನೋದು ಏಟ್ರ ಏಟ್ ಅರವೈತೆ ನಿಮಗೆ? ಏನು ನೆನಪೈತೆ ಇಲ್ಲ ಒಟ್ಟು?
ಹೌದಾ? ಮತ್ತೆ ಅಲ್ಲ, ಈ ವಿಚಾರ ನನಗೆ ಹೇಳ್ಬೇಕ ಬೇಡ ನೀನು? ನಾವು ಗಂಡ್ಮಕ್ಳು, ನಮಗೆ ಏನ್ ಗೊತ್ತಾಗತ್ತೆ ಇದ್ರಾಗ? ಅಲ್ಲ, ನೀವಾಗ ಹೆಣ್ಮಕ್ಳು ಹಿಂಗೆ ಹಬ್ಬಕ್ಕೆ ಕಳ್ಸ್ಬೇಕು ಕಳ್ಸ್ಬೇಕು ಅನ್ನೋದಾದ್ರೆ ನಮಗೂ ನೆನಪಾಗತ್ತಪ್ಪ, ಹೌದನು ಹಂಗಿದ್ರೆ ಕರ್ಸೋಣ ಅನ್ನೋದು. ಈಗೇನು ಅಳಿಯನ್ನ ಮಗಳನ್ನ ಹಬ್ಬಕ್ಕೆ ಕರ್ಸ್ಬೇಕು ಹೋದಿಲ್ಲ? ಸರಿ ತಗೋ, ಫೋನ್ ಮಾಡಿತೀನಿ ಒಂದು ಬಂದ್ಬಿಡ್ತಾರ.
ಅಯ್ಯೋ ದೇವ್ರಿ, ನಿಮ್ಮ ಬುದ್ಧಿಗೆ ಏನಾರ ಐತಿಲ್ಲ ನಿಮ್ಗೆ? ಅಲ್ಲ ರೀ, ಫೋನ್ ಮಾಡಿ ಕರ್ಸ್ಕೊಳಕ್ಕಾಗತ್ತನ? ಅದು ಹೊಸ್ದಾಗಿ ಮೊದಲೇ ಸಲ ಮನೆ ಕರ್ಸಕತ್ತೀವಿ. ಹಾಗೆಲ್ಲ ಅಲ್ಲ ಅದು ಪದ್ಧತಿ. ಮೊದ್ಲ ಅವ್ರ ಮನ್ಯಾಗ ಕುಡು ಕುಟುಂಬ, ಅತ್ತೆದಳ, ಅವ್ರ ಅತ್ತಿ ಅತ್ತೆದಳ, ಮತ್ತು ಹಿರಿಯರನ್ನ ಕೇಳಿ ಹೇಳಿ ಆಮೇಲೆ ನಾವು ತವ್ರ ಮನೆಯವ್ರಿಗೆ ಹೋಗ್ಬೇಕು. ಹೋಗಿ ಮಳೆ ಮಗನ್ನ, ಅದು ಮಗ ಅಂತ ನೋಡು, ಮಗಳನ್ನ ಅಳಿಯನ್ನ ಕರ್ಕೊಂಡು ಹೋಗ್ತೀವ್ರಿ ಹಬ್ಬಕ್ಕೆ ಅಂತ ಹೇಳಿ ನಾವ ಕರ್ಕೊಂಡ್ ಬರ್ಬೇಕು. ಹಾಗೆಲ್ಲ ಇದು ಮಾಡಕ್ಕೆ ಬರಂಗಿಲ್ಲ. ನೀವಳೆ ಹೋಗೋಣನ್ರಿ ಮತ್ತೆ ಕರ್ಕೊಂಬರಕ್ಕೆ?
ಹೌದಾ? ನನಗೂ ನನ್ನ ಮಗಳು ನೋಡ್ಬೇಕಂತ ಭಾಳ ಆಸೆ ಆಗೈತಿ. ನಡಿ, ಅಲ್ಲಿ ಗಂಡ ಮನೆ ಹೆಂಗಿರ್ತಾಳೋ ಏನು ಅಂತ ನೋಡ್ದಂಗೂ ಆಗುತ್ತೆ, ಹಂಗ ಕರ್ಕೊಂಬಂದಂಗೂ ಆಗುತ್ತೆ. ಯಾವಾಗ ಹೋಗೋಣ?
ಯಾವಾಗ ಯಾಕ್ರಿ, ಇವಾಗ ಹೋಗೋಣ ತಗೋರಿ. ಕಾರ್ ತೊಗೊಂಡು ಬಡಾನ ಹೋಗ್ಬಿಟ್ರೆ ಒಂದು ತಾಸ್ನಾಗ ಹೋಗ್ಬಿಡ್ತೀವಿ. ಒಂದು ತಾಸು ಅಲ್ಲಿದ್ರು ಆಮೇಲೆ ಕರ್ಕೊಂಬಂದ್ಬಿಡಕ್ಕೆ ಬರುತ್ತೆ.
ಅಲ್ಲಿ ನಾವೀಗ ಹಿಂಗೆ ಬೆಳಗ್ಗಂತ ಹೋಗಿ ಮಗಳನ್ನ ಅಳಿಯನ್ನ ಹಬ್ಬಕ್ಕೆ ಕರ್ಕೊಂಡು ಹೋಗ್ತೀವಿ ಅಂದ್ರೆ ಅವ್ರು ಕಳಿಸ್ಬೇಕಲ್ಲ ನಮ್ಗೆ, ಕಳಿಸ್ತಾರಂತೀಯ?
ಅಯ್ಯ ಅದ್ಯಾಕ್ರಿ ಕಳ್ಸಲ್ಲ? ಯಾರಾದ್ರೂ ಹೊಸ್ದಾಗಿ ಮದುವೆ ಆದಾಗ ಆ ಮಗಳು ಅಳಿಯನ್ನ ಮತ್ತು ಕರ್ಕೊಂಡು ಹೋಗ್ತಾರ ಹಬ್ಬಕ್ಕೆ ಅಂದ್ರೆ ಯಾರು ಕಳ್ಸಲ್ಲ, ಎಲ್ಲರೂ ಕಳಿಸ್ತಾರೆ. ಹೋಗ್ಲಿ, ನಮ್ಮ ಮಗನೂ ಹೋಗಿ ಹೆಂಡತಿ ತವ್ರ ಮನ್ಯಾಗ ಚಂದಾಗಿ ಹಬ್ಬ ಮಾಡಿ ಬರ್ಲಿ ಅನ್ನೋದು ಅವ್ರಿಗೂ ಇರುತ್ತೆ. ಹಂಗ್ಯಾಕೆ ಬೇಡ ಅಂತಾರೆ? ಅಯ್ಯ ಉತ್ಸದಿರ್ ನೀವು, ನಡ್ರಿ ಹೋಗೋಣ ನಡ್ರಿ.
ಅಲ್ಲ, ಒಂದು ಮಾತು ಫೋನ್ ಮಾಡಿ ಹಿಂಗೆ ಕರ್ಕೊಂಡು ಹೋಗಿ ಬರ್ತೀವಿ ಅಂತ ಹೇಳಿದ್ರೆ ಬಿಸಿರ್ತಿರ್ತಾನ.
ಯಾ ಇರ್ಲಿ ತಗೋರಿ, ನೀವು ಒಳ್ಳೆ ತೀರಿ ಪಿರಿಪಿ ನಿಮ್ದಂತ. ನಡ್ರಿ ನಡ್ರಿ, ಬಡ ಬಡ ಸಜ್ಜಾಗ್ರಿ, ನಡ್ರಿ ಹೋಗೋಣ.
ನಾಷ್ಟನಾರ ಮಾಡಿಲ್ಲಲ್ಲೇ, ನಾಷ್ಟನಾರ ಕೊಡ್ಬಾ, ತಿಂದು ಗಟ್ಟೆಗೆ ಹೋಗೋಣಂತ.
ಹ್ಞೂ ಅಲ್ಲ, ಮಗಳು ಬೇಕಾದಂಗೆ ಮಾಡ್ತಿದ್ಲ ಮಗಳ ಮನೆಗೆ, ಅಲ್ಲೇ ತಿಂದಿದ್ರಾಕಿತ್ತಪ್ಪ.
ಓ ದೇವ್ರೆ, ಇನ್ನ ಅಲ್ಲಿ ಹೋಗ್ಬೇಕಂದ್ರೆ ಇನ್ನ ಏನಿಲ್ಲ ಅಂದ್ರೆ ಒಂದ್ ಒಂದೂವರೆ ತಾಸಿನ ದಾರಿ ಅದು. ಕೈಯನ್ ಗಾಡಿ ಅಂದ್ರೂ ಅಷ್ಟೊತ್ತಾಗುತ್ತೆ. ಅಲ್ಲಿ ತನಕ ಹೊಟ್ಟೆಸ್ಕೊಂಡಿರ್ಲ. ಅಲ್ಲಿ ಹೋದ್ಮೇಲೆ ಮತ್ತೆ ಕುಂತು ಮಾತಾಡಿ ಅಂದ್ರೆ ಏ ನನಗಾಗಲ್ಲಪ್ಪ, ತಲೆ ತಿರುಗುತ್ತೆ, ಸುಮ್ಮನೆ ಕೊಡ್ಬಾ ಏನಾರು ನಾಷ್ಟ ಮಾಡಿ ಇಲ್ಲಲೇ ಮತ್ತೆ.
ಅಡೀನ್ ಬರ್ರಿ ಅಪ್ಪ ದೇವ್ರೆ, ಬರ್ರಿ.
ಏನ್ ಮಾಡಿ?
ಅಯ್ಯ ಉಪ್ಪಿಟ್ಟು ಮಾಡಿದ್ನಿ ಬರ್ರಿ. ಏ ಯಾವ್ದೋ ಗಾಡಿ ಬಂದು ನಿಂತಂಗಾತ್ ನೋಡು ಮನೆ ಮುಂದೆ. ಯಾರು ಇರ್ಬೋದು ನೋಡ್ರಿ. ಏ ಕಮ್ಲಿ, ಹಿಂಗ ನಿಂತಿಯಲ್ಲ, ಹೋಗ್ ಹೊರಗೆ. ಯಾರ ಏನ್ ಗಾಡಿ ಯಾರು ನೋಡು, ಯಾರು ಬಂದ್ರೆ ನೋಡೋಟ. ಇನ್ಯಾರ್ದಿರುತ್ರಿ ಅತ್ತಿರ? ನಮ್ದ ಅಲ್ಲನ್ರಿ, ಯಾರು ಇವರ ಗಂಡ್ಮಕ್ಳು ಬಂದಿರ್ತಾರ್ರಿ. ಏ ನಮ್ಮ ಗಾಡಿ ಸೌಂಡ್ ಅಲ್ಲದೆ, ನಮ್ಮ ಗಾಡಿ ಸದ್ದು ನನಗೆ ಗೊತ್ತಿಲ್ಲೇನೆ? ಇದ್ಯಾವ್ದ ಬೇರೆ ಗಾಡಿ ಸದ್ದು ಬಂತ ನೋಡು ನೋಡೋಟೆ. ಹ್ಞೂ ನೋಡ್ತೀನಿ ರೀ ಅತ್ತಿಯರ. ಹೌದಲ್ಲ, ಅತ್ತಿಯರ ನಂಗೆ ಯಾರ ಬಂದ್ರು, ಯಾರನ್ನ ಕೇಳ್ತೀನಿ. ಬರ್ರಿ. ಯಾರೀ ನೀವು? ಯಾರೀ? ನಾವು ಅಲ್ವಾ ತಂಗಿ, ನೀನು ಯಾರಂತ ಗೊತ್ತಾಗಲಿಲ್ಲ. ನಿನ್ನ ನೋಡಿಲ್ಲ ನಾವು. ಈ ಈ ಮನ್ಯಾಗ ಹೊಸ್ತಾಗಿ ಬಂದೆ ನೀನು, ನಿನ್ನ ಪರಿಚಯ ಇಲ್ಲ, ಅದಕ್ಕೆ ಕೇಳತ್ತೀನೋ, ಮತ್ತೆ ತಪ್ಪು ತಿಳ್ಕೊಬೇಡ. ನಾನೇನ್ರಿ ಈ ಮನೆಗೆ ರಾಘು ಅದಾರಲ್ರಿ, ಅವ್ರು ಏನ್ರಿ?
ರಾಘು ಅಂದ್ರ ಓಹೋ, ಯಾವಾಗ ಮದುವೆ ಆತು? ನಮಗೆ ಹೇಳೇ ಇಲ್ಲ.
ಈ ಸುಮ್ ಬಿಡ್ಲಿ, ನಿನಗೆ ಯಾಕದೆಲ್ಲ? ಒಳಗಡಿ ಒಳಗೂ ಮಾತಾಡಕ್ಕಿರಲ್ಲನ?
ಅದು ಹೋಲ್ ಬಿಡ್ರಿ, ಅದೆಲ್ಲ ನಿಮ್ಗೆ ಯಾಕೆ ಅದು? ನೀವು ಯಾರಂತ ಗೊತ್ತಾಗಲಿಲ್ಲ. ನಾ ನಾವನವ ರಾಣಿ ಅದಾಳಿ ಮನ್ಯಾಗ ಸಸಿ, ಎಣೆ ಸಸಿ ಆಕಿ ಮ್, ಆ, ಅಪ್ಪ ಅವ್ವ ನಾವು. ಓ, ನೀವು ಆ, ರಾಣಿ ಅಕ್ಕರ ಆ, ಅವ್ವ ಅಪ್ಪ ಅನ್ರಿ. ಅಯ್ಯೋ ನನಗೆ ಅಲ್ಲ, ನಾನು ಒಟ್ಟ ನೋಡೇ ಇಲ್ಲಲ್ಲ ನಾನು ನಿಮ್ಮನ್ನ, ಹಾಗಾಗಿ ನಾನು ನಿಮ್ಮನ್ನ ಗೊತ್ತಿರಲಿಲ್ಲ. ನೀವೇನು ತಪ್ಪು ತಿಳ್ಕೊಬೇಡ್ರಿ. ಬರ್ರಿ ಒಳ ಬರ್ರಿ, ಹೊರಗ ನಿಂದ್ರಿಸಿ ಮಾತಾಡ್ಬಿಟ್ಟೆ ನೋಡಿ ನಾನು ಬೇಕಿ. ಬರ್ರಿ ಒಳ ಬರ್ರಿ, ಬರ್ರಿ ಒಳ ಬರ್ರಿ. ಅತ್ತೀರ ಅತ್ತೀರ, ರಾಣಿಕ ರಾಣಿಕ ಜಲ್ದಿ ಬಾಯಿಲೆ. ಅಯ್ಯ ಅಲ್ಲ, ಹೊರಗೇನಾರ ದೆವ್ ಬಂತ ಭೂತ್ ಬಂತ ಎಲ್ಲಾರ್ನ ಮನೆ ಎಲ್ಲಾರ್ನ ಕರೆಕತ್ತಿಯಲ್ಲ, ಈಗೀಗೇನಾತಿಕಿಗೆ? ಅತ್ತೀರ, ಇದು ಇವರು ರಾಣಿ ಅಕ್ಕರ ಅವ್ವ ಅಪ್ಪ ಅಂತ್ರಿ. ಆ, ಪಾಪ ಆ ಗಾಡಿ ಯಾರ್ದ ಅಂದ್ರಲ್ರಿ, ಇವ್ರದೇ ಈಗ ಬಂದ್ರು ನೋಡ್ರಿ. ಹ್ಞೂ ಹ್ಞೂ ನನಗೂ ಕಣ್ಣದ ಒಂದಲ್ಲ ಅಂತಂದು ಮತ್ತೆ ಯಾರ ಮ್ಯಾಗ ಹಾಕೊಂಡಿನಿ, ಕಣ್ಣು ಕಾಣಕತ್ತೈತೆ. ಹ್ಞೂ ನೀವು ಹೋಗಿ ಕೆಲಸ ನೋಡ್ಕೊ ಹೋಗಿ. ಬೀಗ್ರ ಏನು ಇದ್ದಕ್ಕಿದ್ದಂಗೆ ಒಮ್ಮಕ್ಳೆ? ಬರ್ರಿ ಬರ್ರಿ, ಕುಡ್ ಬರ್ರಿ. ನಾ ಮೊದಲ ರಾಣಿ ಅಕ್ಕ ಹೇಳ್ಬೇಕು, ಎಲ್ಲದಳ ಏನು ಮಾಡೋದು, ಎಷ್ಟು ಕರೆದ್ರೆ ಕೇಳಿಸ್ಕೊತ್ ನೋಡಕ್ಕಿಗೆ. ನಾವು ಆರಾಮದೀವ್ರಿ, ನೀವು ಆರಾಮದಿರಲ್ರಿ? ಮತ್ತೆ ಮನೆಗೆಲ್ಲ ಆರಾಮದಲ್ರಿ? ಅಜ್ಜಿ ಇರಲ್ರಿ, ಕಾಣವಲ್ರಲ್ರಿ? ಬನ್ನವ ಇಲ್ಲ ಇದ್ದೆ, ಅಕ್ಕಿ ಕರಿಯಕತ್ಲಲ್ಲ ಎಲ್ಲರನ್ನ, ಯಾರಿರ್ಬೋದು ಅಂತ ಕೋಣೆಗಿಂದ ಎದ್ದು ಬನ್ನಿ, ನೀವೊಂದು ಗೊತ್ತಾತಲ್ಲ ಬಂದಂಗ. ಆ ಆರಾಮದಿರಲ್ಲವ? ಆ ಬಾ ದಿವಸ ಆತು ಮಗಳನ್ನ ಬಿಟ್ಟು ಹೋದ್ಮೇಲೆ ಮತ್ತೆ ಜೀವ ನೆನೆಸ್ತೈತಿ, ನೋಡಂಗಾಗಿರ್ತೈತಿ ಪಾಪ. ಬರ್ರಿ ಬರ್ರಿ ಕುಂದರ್ರಿ. ಅಲ್ಲ ನಿಂತ ಮಾತಾಸ್ತಿಯಲ್ಲ, ಕರಿ ಕುಂದ್ರ ಅಂತ ಹೇಳ. ಏ ಅತ್ತೀರ, ನಾನು ಮನೆ ಬಂದ್ರ ಕುಂದ್ರ ಅಂತ ಹೇಳಲ್ಲನ್ರಿ? ಕುಂದ್ರ ಅಂತ ಹೇಳಿದ್ರೆ ಅಟಕ್ತಿ ನೀವು ಬಂದ್ರ ನೋಡ್ರಿ.
ಇಲ್ರಿ ಅಮ್ಮರ, ಅವ್ರೇನ್ ಕುಂದ್ರನ್ರಿ, ನಾವ ಹಂಗ ಮಾತಾಡ್ಕೊಂಡ್ ನಿಂತೀವ್ರಿ.
ಬರ್ರಿ ಕುಂದ್ರ ಬರ್ರಿ. ಯವ್ವ ಅಪ್ಪ ಆರಾಮದಿಯಾ?
ಇವ ಆರಾಮದಿಯಾ ಮಗಳ? ಇವ ನೀನ್ ನೋಡ್ಲಾರ್ದ ಜೀವ ತತ್ತರ್ಸತಿತ್ತು. ಬಾ ದಿವಸ ಆತು ಯಾವಾಗ ನೋಡೋಣ ಅನ್ನಂಗಾಗಿತ್ತು. ಇವ ಹೆಂಗದಿಯವ, ಆರಾಮದಿಯಾ?
ಯವ್ವ ಮಗಳ ಹೆಂಗದಿಯವ, ಆರಾಮದಿಯಾ? ಅಲ್ಲ ನಿಮ್ಮ ಅಪ್ಪ ಅಂತೂ ಚಿಟ್ಟ ಬರ್ಸದಂದ್ರೆ ಬ್ಯಾಡದ ಅಲ್ಲ, ನನಗೂ ಹಂಗ ಯಾವಾಗ ನಿನ್ನ ನೋಡೋಣ ಅನ್ನಂಗಾಗಿತ್ತು, ಅದಕ್ಕೆ ಬಂದ ಬಿಟ್ಟೆ ನೋಡು. ಆರಾಮದಿಯಾ ಮಗಳ? ಅಯ್ಯೋ ದೇವ್ರೇ, ನೀವು ಕೇಳಲೆಕ್ಕ ನೋಡಿದ್ರೆ ನಾವೇನ ಹಾವಿನ ಸಿಂಬಿ ಮಾಡಿಸಿ ಮಣ್ಣಿನ ಗಡಿಗೆ ಹೊರಿಸಿ ಕಲ್ಲಿನ ಮ್ಯಾಗ ಮುಳ್ಳಿನ ಮ್ಯಾಗ ನಡ್ಸಕತ್ತೀವಿ ಅನ್ನೋ ಗತೆ ಮಾಡ್ತೀರಿ. ಏ ಯಪ್ಪ ದೇವ್ರೇ, ಯಾರೇನು ಮಕ್ಕಳನ್ನ ಗಂಡ ಮನೆ ಕೊಡೋದೇ ಇಲ್ಲನ? ಏ ಚಂದಾಗಿನ ನೋಡ್ಕೊಳಕತ್ತೀವವ ನಾವು, ಚಂದಾಗಿನ ನೋಡ್ಕೊಳಕತ್ತೀವಿ.
ಅಯ್ಯ ಹಂಗ್ಯಾಕಂತೀರಿ? ಅಲ್ಲ ತಂದೆ ತಾಯಿಗಳು ಕೇಳೋ ಮಾತಲ್ಲ, ಆರಾಮದೇನವ ಮಗಳ ಹೆಂಗದಿಯ ಅಂತಂದು ಹಂಗ ಕೇಳಿದ್ರಿ. ಅಲ್ಲಪ್ಪ ನಾವೇನ್ ನಿಮ್ಮ ಮ್ಯಾಗ ನಂಬಿಕೆ ಇಲ್ಲ ಅಂತ ಕೇಳಿಲ್ರಿ, ನೀವು ಚಂದಗಿನ ನೋಡ್ಕೊಂತೀರಿ. ಹಂಗಿದ್ದಕ್ಕ ನನ್ನ ಮಗಳು ಇಷ್ಟು ದಿವಸ ಆದ್ರೂ ಇಲ್ಲೇ ಒಂದು ಫೋನ್ ಹಚ್ಚಿಲ್ಲ ಏನಿಲ್ಲ, ಚಂದಾಗಿ ಅದಾಳ. ಆ ಒಂದ್ ನಂಬಿಕೆ ಮ್ಯಾಗ ಇರೋದ್ರಿ, ನಾವೇ ನಿಮ್ಗ ಹಂಗ ಹಿಂಗ ಅಂತ ಅಂದಿಲ್ರಿ. ಆ, ಹಂಗ ಮಾತಿ ಕೇಳ್ತಾರಲ್ರಿ, ಹೆಂಗ್ ಕೇಳಿದ್ರಿ.
ಹೌದ್ರಿ ಬೀಗ್ರೆ, ತಪ್ಪು ತಿಕ್ಕೋಬೇಡ್ರಿ. ಮಗಳನ್ನ ಮತ್ತೆ ಕಂಡು ಕೂಡಲೇ ಆರಾಮದೇನವ ಅಂತ ಕೇಳೋದು ಲೋಕಾರೂಢಿ ಮಾತಲ್ರಿ, ಹಂಗೆ ಕೇಳಿದವ್ರಿ. ಅಯ್ಯ ಬಿಡು, ಈಕಿದಂಗ ಕೊಂಕ್ ಮಾತಿರೋದ, ಈಕಿ ಒಂದು ಮಾತಾಡ್ಲಿಲ್ಲ ಅಂದ್ರೆ ತಿಂದದನ್ನ ಅಡಗಲ್ಲೋ ಅಥವಾ ಸಮಾಧಾನ ಆಗಲ್ಲೋ ಗೊತ್ತಿಲ್ಲ. ಆ, ಮಾತಾಡ್ರವ ಆ, ಪಾಪ. ಹ್ಮ್ ಬಾ ದಿವಸ ಆತು. ಅದೇನ ಅಂತಾರಲ್ಲ, ಪಾಪ ಮಗಳನ್ನ ಕಳ್ಕೊಂಡಂಗಾಗಿರ್ತೈತಲ್ಲ ಒಬ್ಬಾಕೆ ಮಗಳು ಅದ್ರಾಗ. ಇವ ನಾ ಆರಾಮದೀನಿ, ನೀ ಆರಾಮದಿಯಾ? ಅಪ್ಪ ಎಲ್ಲ ಆರಾಮದಿರಲ್ಲ? ಹ್ಮ್, ಮತ್ತೆ ಏನು ಇದಕ್ಕಿದ್ದಂಗೆ ಬಂದಿದ್ದೆ? ತಗೋ ಇದು ಬ್ಯಾಗ್ ತಗೋ, ನಿನಗೆ ಇಷ್ಟ ಆಗಿದ್ದು ಏನೇನು ಎಲ್ಲ ಮಾಡ್ಕೊಂಬಂದಿ ನೋಡಿ ತಗೋ. ಹೌದಾ?
ನಂಗೆ ಭಾಳ ಖುಷಿ ಆಯ್ತವ.
ಏನಿಲ್ರಿ ಬೀಗ್ರ, ಅದ ಮತ್ತ ಈಕಿ ಒಂದ ಸಣ್ಣ ಒತ್ತು ಒತ್ತಿ ಇಟ್ಬಿಟ್ರಿ. ಮಗಳು ಮಾಡ್ಕೊಂಡಾಗ ಒಂದ್ ತಿಂಗಳಾತು ಮನಿಗೆ ಬಂದಿಲ್ಲ. ಆ, ಮತ್ತೆ ಹೆಂಗೂ ದಸರಾ ಹಬ್ಬ ಬಂತಲ್ರಿ, ಮತ್ತೆ ಹಬ್ಬಕ್ಕ ಮಗಳನ್ನ ಅಳಿಯನ್ನ ಕರ್ಕೊಂಡ್ ಬಂದ್ರಾತ ಅಂತಂದು ಗಂಟ ಬಿದ್ಲ್ರಿ. ಹಂಗಿದ್ರ ನಮಗೂ ಇರಕ್ಕೆ ಒಬ್ಬಾಕಿ ಮಗಳು ಇಲ್ ಬಿಡು, ಮಗಳು ಮತ್ತೆ ಈ ಸಲ ಅಳಿಯ ಒಬ್ಬ ತನ್ನ ಆ ಮಗಳು ಅಳಿಯನ್ ಕುಟ್ಟಾಗ ಹಬ್ಬ ಮಾಡ್ದಂಗ ಆಗತ್ತ ಅಂತೇಳಿ ಕರ್ಕೊಂಡ್ ಹೋಗೋಣಂತ ಬಂದ್ವಿ ನೋಡ್ರಿ.
ಅಯ್ಯ ಇರ್ಲಿ ಬಿಡತ್ತಮ್ಮ, ಅದ್ರಾಗ ಏನೈತಿ, ಕರ್ಕೊಂಡು ಹೋಗ್ರಿ. ಮತ್ತೆ ನಿಮಗರ ಯಾರ ಮಗನೂ ಆತ್ನ ಅಳಿಯನೂ ಆತ್ನ, ಒಬ್ಬೇಕಿ ಮಗಳು, ಮತ್ತೆ ನಿಮ್ಮ ಮನ್ಯಾಗನು ಚಂದಲ್ಲ ಮತ್ತೆ ಹಬ್ಬ ಮಾಡೋದು. ನಮ್ಗೆ ನಿನ್ನ ಇಬ್ರು ಸಹಸ್ರ ಮನ್ಯಾಗ ಅದಾರ, ಇನ್ನ ಇಬ್ರು ಮಕ್ಳು ಅದಾರ, ಆ, ಮಾಡ್ತಾರ, ಕರ್ಕೊಂಡು ಹೋಗ್ರಿ. ಅದ್ರಾಗ ಏನೈತಿ ಪಾಪ, ಅಕ್ಕಿಗೂ ಭಾಳ ದಿವಸ ಆತೈತಿ, ತಂದೆ ತಾಯಿ ನೆನಪಾಗಿರ್ತೈತಿ, ಅಲ್ಲಿ ಹಬ್ಬ ಮಾಡಕ್ಕೆ ಖುಷಿ ಆಗತ್ತೆ. ಅಯ್ಯ ಅತ್ತಿಯರ, ಅಲ್ಲ ನಾನು ಬೇಕಿಲ್ಲ ನಿಂತೀನಿ, ನಾನು ಒಂದು ಮಾತು ಕೇಳೋದಲ್ಲ, ಎಲ್ಲ ನೀವು ನೀವು ಮಾತಾಡಕತ್ತೀರಿ. ಅಲ್ಲ ಅದ ಹೆಂಗಾಗತ್ರಿ? ಇವಾಗ ಹೆಂಗ್ ಕಳಿಸ್ತಾರ? ನೀವರ ಒಟ್ಟು ವಿಚಾರ ಮಾಡ್ರಿ, ದೊಡ್ಡವರಾಗಿರಿ, ನಿಮ್ ಒಂಚೂರ ತಿಳಿದು ಮಾತಾಡ್ತೀರಿ ಹೆಂಗ ನೀವು? ಆ, ನೋಡ್ರಿ ಅಣ್ಣಾರ, ಅಲ್ಲ ನಾವೇನ್ ಕಳಿಸ್ಬಾರ್ದು ಅನ್ನೋದು ಏನಿಲ್ರಿ ನಮ್ಗೇನ, ಆದ್ರೆ ಇವಾಗ ಎಲ್ಲಿ ಕರ್ಕೊಂಡು ಹೋಗ್ಕರಿ? ಈಗ ಇನ್ನೂ ಸ್ವಲ್ಪ ದಿವ್ಸಕ್ಕೆ ದೀಪಾವಳಿ ಅಲ್ಲನ್ರಿ ಬರೋದು. ದೀಪಾವಳಿಗೆ ಹೊಸದಾಗಿ ಮದುವೆ ಆದಾರ ಮಗಳನ್ನ ಅಳಿಯನ್ನ ಕರ್ಕೊಂಡು ಹೋಗೋದು, ಬಟ್ಟಿ ಬರಿ ಬಂಗಾರ ಕೊಡವು ಪಡವು ಏನಿರ್ತಾವ ಅವೆಲ್ಲ ಅವಾಗ ಪದ್ಧತಿ ಮಾಡೋದು. ಈಗ ಯಾರು ಕರ್ಕೊಂಡು ಹೋಗ್ಕರಿ ದಸರಾದಾಗ? ದಸರಾ ಗಣಮನ್ಯಾಗಲ್ಲನ್ರಿ ಮಾಡೋದು.
ಅಲ್ಲ ಅದಕ್ಕೇನಂತ್ರಿ, ಅಲ್ಲ ಅವಾಗ ಒಮ್ಮೆ ಕರ್ಕೊಂಡು ಹೋಗ್ತೀವ್ರಿ. ಇವಾಗ ನಮ್ಮ ಮನ್ಯಾಗ ಹಬ್ಬ ಮಾಡೋರು ಯಾರೂ ಇಲ್ಲ, ಮಗಳು ಒಟ್ಟು ಬಂದು ಚಂದಾಗಿದ್ರೆ ನಮಗೂ ಖುಷಿ ಅಲ್ಲ, ಹಂಗಾಗಿ ಕರ್ಕೊಂಡು ಹೋಗಿ. ಏನ್ ನಾವೇನ್ ಭಾಳ ದಿವಸ ಇಟ್ಕೊಳ್ರಿಪ್ಪ, ಹಬ್ಬ ಮಾಡಿ ಮರ್ದಿವ್ಸನ ಕಳಿಸ್ಕೊಡ್ತೀವಿ ನಿಮ್ಮ ಮನೆಗೆ, ಮತ್ತೆ ನಿಮ್ಮ ಸುಸಿ ನಿಮಗೆ ತಂದು ವಾಪಸ್ ಬಿಡ್ತೀವಿ ಆತ.
ಹಾ ಹೌದ್ರಿ, ಹಬ್ಬದ ಮರುದಿವ್ಸನ ಕರ್ಕೊಂಡ್ ಬರ್ತೀವಿ ತಗೋರಿ, ನೀವೇನ್ ಕರೆಯಕ್ ಬರೋದು ಬೇಡ, ನಾವು ಕರ್ಕೊಂಬಂದ್ ಬಿಟ್ಟು ಹೋಗ್ತೀವಿ. ಅಯ್ಯೋ ಅದಕ್ಕೇನಂತ ನಾವು ಕರೆಯಕ ನೀವು ಕರೆಯಕೇನ್ರಿ, ನಮ್ಮ ಮನೆಗೂ ಬೇಕಾದಂಗೆ ಕಾರ್ ಅದಾವು, ಕರ್ಕೊಂಡ್ ಬರ್ತಾರೆ, ಅದಕ್ಕೇನು ಇದು ಇಲ್ಲ. ಅಲ್ಲ ಈಗ ಬೇಸೆಲ್ಲ ಹೋಗೋದ ಅಂತ ಹೇಳ್ತೀನಿ. ಬೇಡ ಬೇಡ, ಈಗೇನು ಬೇಡ, ಮಕ್ಳು ದೀಪಾವಳಿ ಕಳಿಸ್ತೀವಿ ನಾವು. ಈಗ ಒಬ್ರನ್ನ ಕಳ್ಸಿದ್ರ ಇನ್ನೂ ಇಬ್ರು ಅದಾರ್ರಿ ಮನ್ಯಾಗ, ಅವರು ನಾವು ಹೋಗ್ತೀವಿ ಅಂತ ನಿಂದಿರ್ತಾರ, ಅದಕ್ಕೆ ಚಲೋ ಅಲ್ಲ. ಈಗ ಎಲ್ಲರೂ ಹೊಸ್ದಾಗಿ ಮದುವೆ ಅದಾರ ಅದಾರ, ಈಕಿ ಜೊತೆಗೆ ಆತ ಇನ್ನೊಬ್ಬ ದೊಡ್ಡ ಮಗಂದನೂ ಆಗೈತಿ ಮದ್ವಿ, ಮತ್ತೆ ಆಕಿನೂ ನಾನು ತೋರ್ನಿ ಹೋಗಿನ ಅನ್ಕೊಂತ್ರ ನಮ್ಮ ಮನೆಗೆ ಯಾರು ಹಬ್ಬ ಮಾಡ್ತಾರ್ರಿ? ಅದ್ರ ಮಾನಮಿ ದೊಡ್ಡ ಹಬ್ಬ, ಮನ್ಯಾಗ ದೇವಿ ಪೂಜೆ ಅವು ಇವು ಅಂತಂದು ಆ, ಹೆಣ್ಮಕ್ಳು ಬನ್ನಿ ಗಿಡಕ್ಕೆ ಹೋಗೋದು ಅದೆಲ್ಲ ಮಾಡಕತ್ತವ್ರಿ. ಮತ್ತೆ ಹಂಗೆಲ್ಲ ಮಾಡೋ ಹೊತ್ನಾಗ ಅವ್ರಿಗೆ ಯಾರು ಇದು ಮಾಡ್ತಾರ್ರಿ? ಈಗ ಮತ್ತೆ ಅವ್ರ ಹೆಣ್ಮಕ್ಳು ಜಗಾಡ್ಕೊಂಡ್ ಕುಂದಿರ್ತಾವ್ರಿ, ನೀ ಹಸ್ವಸ್ರನ್ನ ಕಳ್ಸ್ಕೊಂತಿ, ನಮ್ಗೆ ಇಲ್ಲಿ ಯಾರು ನೀ ಮಾಡ್ತೀನ ಹಂಗೆ ಹಿಂಗೆ ಅಂತ ನಿಂದಿರ್ತಾರ. ಆ, ದೀಪಾವಳಿ ಹಬ್ಬಕ್ಕೆ ಅಲ್ಲನ್ರಿ ಮತ್ತೆ ಅಲ್ಲಿ ಏನು ಕರ್ಕೊಂಡು ಹೋಗೋದು? ಅವಾಗ ಕರ್ಕೊಂಡು ಹೋಗಿರಿ ಅಂತ ತಗೋರಿ.
ಆತ್ ಬಿಡ್ರಿ, ನೀವು ಮತ್ತೆ ಇಷ್ಟು ಆ, ನಿರ್ಧಾರದ ಮಾತು ಹೇಳಕತ್ರ ಏನ್ ಮಾಡಕ್ಕಾಗಲ್ಲ. ಆತ್ ಬಿಡ್ರಿ, ಆ, ದೀಪಾವಳಿ ಬಂದು ಕರ್ಕೊಂಡು ಹೋಗ್ತೀನಿ ತಗೋರಿ.
ಅಲ್ವಾ ರಾಣಿ, ಅಪ್ಪ ಬಂದು ಎಟತ್ತಾತು, ಅವನ್ನ ನಿಂದ್ರಿಸ್ಕೊಂಡ ಮಾತಾಡಕತ್ತಿದ್ದಿ. ಅಪ್ಪ ಅಲ್ಲಿ ಹುಡುಕುಂತಾನ, ಒಟ್ಟು ಚಾ ನೀರು ಊಟ ನಾಷ್ಟ ಏನ್ ಕೇಳಲ್ಲ ಹುಡುಗಿ. ಹೋಗು ಒಟ್ಟು ಬಿಡ, ನೀರು ತಗೊಂಬ, ಒಟ್ಟು ಏನಾರ ಚಾ ಇಲ್ಲ ಪಾನ್ಕ ಹಿಂಗೆ ಕೊಡ್ತಾರ ನೋಡು, ಊಟಕ್ಕೆ ಏನಾರ ನೋಡು, ಏನ್ ಮಾಡ್ತೀನಿ ನೋಡಿ ಮಾಡುವ್ರಿ. ಆ, ವಾ ಆ, ಬಾ ಮಕ ತಗೋತೀನಿ ಮಕ ಅಪ್ಪ ನೀನು ಮಕ ತಗೋತೀನಿ ಬರ್ರಿ, ಆ, ಚಾ ಮಾಡ್ಕೊಂಬರ್ತೀನಿ. ಆ, ಅಪ್ಪ ಚಾ ಕುಡಿಯಂಗಿಲ್ಲ, ನಾನು ನಿಂಬೆಹಣ್ಣಿನ ಪಾನ್ಕ ಮಾಡ್ಕೊಂಬರ್ತೀನಿ ತಡಿ ಇಬ್ಬರಿಗೂ.
ಇರ್ಲಿ ಬಿಡವ, ಇರ್ಲಿ ಬಿಡು.
ಏ ಇಲ್ಲಪ್ಪ, ನಿನಗೆ ನಿಂಬೆಹಣ್ಣಿನ ಪಾನ್ಕ ಅವಾಗ ಮಾಡ್ಕೊಂಡು ನಾನು ಬರ್ತೀನಿ ತಡಿ, ಸದ್ಯ ತೊಗೊಂಬರ್ತೀನಿ. ಹಂಗ ಏನಾರ ಮಧ್ಯಾಹ್ನ ಕಡಿಗೆ ಮಾಡ್ತೀನಿ, ಆ, ಊಟ ಮಾಡ್ಕೊಂಡು ಹೋಗಿರಂತ ಚಲೋತ್ನಾಗ ಅಡಿಗೆ ಮಾಡ್ತೀನಿ ತಡಿ. ಅಲ್ಲ ಈಗ ಮತ್ತೆ ಕಡಿಗೆ ಮಾಡಕ್ ಹೋಗಿದ್ದಿ? ಮುಂಜಾನೆ ಮಾಡಿದ್ದು ರೊಟ್ಟಿ ಮನಾರ್ ಅದಾವು, ಪಲ್ಯನ ಹಂಗೈತಿ, ಒಟ್ಟು ಬಿಸಿ ದೊಡ್ಡ ಅನ್ನ ಕೆಟ್ಬಿಡು, ಮುಂಜಾನೆ ಮಾಡಿದ ಅನ್ನ ಬೇಡ, ಮತ್ತೆ ಉಂಡಾರನ್ನ ಉಳ್ದತ್ತೆ ಇಲ್ಲ ಗೊತ್ತಿಲ್ಲ, ಒಟ್ಟು ಅನ್ನ ಕೆಟ್ಬಿಡು. ಸಾರಂತೂ ಮಧ್ಯಾಹ್ನಕ್ಕೂ ಸೇರ್ಸೆ ಮಾಡಿದ್ದೈತಲ್ಲ, ಅನ್ನ ಸಾರು ರೊಟ್ಟಿ ಪಲ್ಯ ತಿಂದು ಹೋಗ್ಕರ್ ತಗೋ. ಮತ್ತೇನ್ ಬೇರೆ ಮಾಡ್ತಿದ್ದಿ? ಇದೊಂದು ಬೇರೆ ಮಾತು ಮಾಡಕ್ಕೇನು ಅವ್ರೇನು ಹೊರಗಿನಾರನೆ? ಇದನ್ನ ತಿಂದು ಹೋಗ್ಕರ್ ತಗೋ.
ಇರ್ಲಿ ಇರ್ಲಿ ಬಿಡ್ರಿ, ಬೇಡ. ನಾವೇನು ಊಟ ಮಾಡ್ಬೇಕಂತ ಏನು ಬಂದಿಲ್ಲ, ಊಟ ಮಾಡೋದೇನು ಬೇಡ. ನನ್ನ ಮಗಳು ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತಂದು ಹೋಗುವರ ನೀವು ಪಾನ್ಕ ತಂದು ಕೊಟ್ಬಿಡು, ಪಾನ್ಕ ಕುಡ್ದು ಹೋಗ್ಬಿಡ್ತೀವಿ. ಅಯ್ಯ ಅಲ್ಲ, ಮಗಳು ಮನೆಗೆ ಬಂದು ಏನೋ ತಿನ್ಲಾರ್ದಂಗ ಉಣ್ಲಾರ್ದಂಗ ಹೋದ್ರೆ ಹೆಂಗ? ನಾಳೆ ಅಲ್ಲಿ ಹೋಗಿ ಮನೆಗೆ ಹೋದ್ಮೇಲೆ ನೋಡ ಅವ್ರು ಬೀತಿ ಒಂದು ಊಟಕ್ಕೆ ಉಣು ಅನ್ಲಿಲ್ಲ, ಉಣ್ ಉಣಿಸ್ಲಿಲ್ಲ, ತಿನ್ನಿಸ್ಲಿಲ್ಲ, ಮತ್ತೆ ಹಂಗೆ ಹಿಂಗೆ ಅಂತಾರೆ. ಆ, ಮಂದಿನ ಅಂತಾರೆ. ನೀವು ಅನ್ಕೋಬೋದು ನಾಳೆ ಹೋದ್ಮೇಲೆ ಯಾಕೆ ಬೇಕು ಸುಮ್ಮನೆ ಅದು. ಅಲ್ಲ, ನಮಗೆ ನಮಗೆ ಅಡಿಗೆ ಮಾಡಿಲ್ಲ, ನಮ್ಮ ಮನ್ಯಾಗ ಐತಿ ಬೇಕಾದಂಗೆ ಐತಿ, ಉಂಡೋರಲ್ಲ ಹಂಗ್ಯಾಕೆ ಮಾಡ್ತೀರಿ? ಕುಂತ್ಕೋರಿ, ಒಟ್ಟು ಮಗಳು ಕೊಟ್ಟಾಗ ಮಾತಾಡ್ರಿ, ಉಂಡ್ಗಿಂದ ಆರಾಮ್ ಹೋಗಿರಂತ. ಕೈ ಹಂಗೆ ಗಾಡಿ ಅದೇನು ಬಸ್ ಹತ್ಬೇಕಪ್ಪ ತಪ್ತೈತಿ ಹೆಂಗೆ ಅನ್ನಂಗಿಲ್ಲ. ಆ, ಏ ಹೋಗ್ ರಾಣಿ, ಹೋಗ್ ಬಡ ಬಡ ಅನ್ನ ಕಡೆ ಹೋಗ್. ರಾಣಿ, ಆ, ಬರೀ ಅನ್ನ ಸಾರು ರೊಟ್ಟಿ ಪಲ್ಯ ಏನವ, ಒಟ್ಟು ಏನಾರ ಸಿಹಿ ಮಾಡು. ಹಾಂ, ಅದ್ರ ಜೊತೆಗೆ ಹಪ್ಪಳ ಸಂಡಿಗೆನಾರ ಕರಿ ಒಟ್ಟು. ಏ ಬೇಡ ಬೇಡ, ನಾವು ಇದ್ರ ಜಗ್ಗಿ ಸ್ವೀಟ್ ತಾನೆ ನೋಡು. ಇವ ನಾವು ನಾನು ತಿನ್ನಲ್ಲ, ನಿಮ್ಮ ಅಪ್ಪನ ತಿನ್ನಲ್ಲ ಸಿಹಿ ಜಾಸ್ತಿನ. ಬೇಡ ಬೇಡ, ಹಾಂ ಅದೇ ರೊಟ್ಟಿ ಪಲ್ಯ ಅನ್ನ ಸಾರು ಕೊಟ್ಬಿಡು, ಅದನ್ನ ತಿಂದೋಕಿ. ಅವ ಬಾ, ನನ್ನ ಕೋಣೆಗೆ ಬಾ, ಕುಂದ್ರ, ನಾನು ಇಬ್ಬರಿಗೂ ಜ್ಯೂಸ್ ಮಾಡ್ಕೊಂಬರ್ತೀನಿ. ಅಪ್ಪ ನೀನು ರೂಮ್ದ ಬರ್ತೀಯಾ?
ಹ್ಮ್ ನಡಿಯವ, ನಾನು ಒಂಚೂರು ಯಾಕ ಬೆನ್ ಹೊಡೆಯತೈತೆ, ಅಲ್ಲೇ ಕೊನೆ ಅಡ್ಡಾಕ್ತೀನಿ ನಡಿ.
ಹ್ಞೂ ಮಳ್ಳಿ ಬಿತ್ರಿ ಊರ್ ಬಿತ್ರಿ. ಹ್ಞೂ ನೋಡು, ಮಗಳು ಕೊಟ್ಟಾಗ ಏನೋ ಕುಚ್ಚು ಕುಚ್ಚು ಚಾಡ ಚುಚ್ಚಬೇಕಾಗೈತೆ, ಅದಕ್ಕೆ ಕೋಣೆಗೆ ಹೋಗಿ ಕುಂತ್ಕೊಂಡು ಮಾತಾಡ್ತಾರ ಅಪ್ಪ ಮತ್ತು ಅವ್ವ. ಏನು ಚಾಡ ಚುಚ್ಚಿ ಏನು ತಲೆ ತುಂಬ್ತಾರ ಏನ. ಏ ಹೋಗಿ ಬಿಡ್ಲೆ. ಅಲ್ಲ, ಅಪ್ಪ ಅವ್ವ ಏನೋ ಒಟ್ಟು ಕಷ್ಟ ಸುಖನೋ ಒಟ್ಟು ಮನ್ಸಿಗೆ ನೆಮ್ಮದಿ ಹಂಗೆ ಅಪ್ಪನ ಕುಟ್ಟಾಗ ಅವ್ನ ಕುಟ್ಟಾಗ ಮಾತಾಡ್ತಿದ್ದ ಹುಡುಗಿ. ಏನು ಇಲ್ಲಿ ಎಲ್ಲರ ಮುಂದೆ ಮಾತಾಡ್ತಾನೆ? ಅಯ್ಯ, ಮನ್ಸು ಬಿಚ್ಚಿ ಖುಷಿ ಆಗೋದು, ಆಡೋದು, ಮಾತಾಡೋದು ಇರ್ತಾವ ತಂದೆ ತಾಯಿ ಕೊಟ್ಟಾಗ, ಮಾತಾಡಿ ಬಿಡು. ಅದಕ್ಕೆ ಯಾಕೆ ಹಂಗೆ ಮಾಡ್ತೀರಿ? ಯಾರಿಗೊತ್ತು ಮನಸ್ಸು ಬಿಚ್ಚಿ ಕಷ್ಟ ಸುಖ ಮಾತಾಡ್ತಾರೋ ಏನು ನಮ್ದ ಚಾಡಾಡ್ಕೊಂತಾರೋ. ಹ್ಮ್ ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ್ ಮುಟ್ಕೊಂಡು ನೋಡಿದ್ರಂತೆ, ಹಂಗಾಗೈತಿ.